ಲೇಬರ್ಸ್ ಸೀಸನಲ್ಲಿ ಸಿಗಲ್ಲ ಸರ್ ಯಾರಿಗೂ. ಇದು 4 ಗಂಡಾಳು ಇದಕ್ಕೆ ಲೆಸ್ ಹಾಕ ಸರ್. ಇದು ಅಡಿಕೆ ಮಿಷಿನ್ ಹತ್ರ ಒಂದು ಇಬ್ಬರು ಇದ್ರೆ ಸಾಕು ಸರ್. ಅದಕ್ಕೆ ಕಸ ತೆಗೆದು ನಿಮಗೆ ಸುಲಿಗೆ ಮಿಷಿನಿಗೆ ಕಾಯಿ ಆಗ್ತದೆ ಸರ್. ಇದು ಸಿಪ್ಪೆ ಬಂದಿದ್ದು ನಮ್ಮ ಕನ್ವೇರಲ್ಲಿ ನಿಮಗೆ ಟ್ರಾಲಿಗೆ ಹೋಗೋ ಥರ ಸಿಸ್ಟಮ್ ಮಾಡ್ಕೊಡ್ತೀವಿ ಸರ್. ಇದು
ಲೇಬರ್ ಸಿಗೋದೇ ಕಷ್ಟ ಸರ್. ಅವ್ರು ಬಂದರು ಅಂದರೆ ಅವ್ರು ಮತ್ತೆ ಬೆಳಗ್ಗೆ ಕುಡಿಯೋಕೆ ಕೊಡ್ಬೇಕು, ಮತ್ತು ಸಾಯಂಕಾಲ ಕುಡಿಯೋಕೆ ಕೊಡ್ಬೇಕು.
ಅಡಿಕೆ ಮನೆ ದೊಡ್ಡದು ಬೇಕಂತ ಇಲ್ಲ, 10 ಅಡಿ 10 ಅಡಿ ಇದ್ರೂ ಸಾಕು, ಅದ್ರ ಮಾಡ್ಕೊಡ್ತೀವಿ. ಎಷ್ಟರ ಕೆಂಡಿ ಮಾಡಲಿ ಸರ್ ಅವರು, ಇಬ್ಬರು ಸಾಕು ಸರ್. ನನ್ನ ಹೆಸರು ಲೋಕೇಶ್ ಅಂತ ಸರ್. ನಾವು ಅಡಿಕೆ ಗುಂಡಿ ರೆಡಿ ಮಾಡ್ಕೊಡ್ರೆ ಸರ್. ಮಲೆನಾಡು ಭಾಗದಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಇದನ್ನು ರೈತರಿಗೆ ಗುಂಡಿ ಕಾನ್ಸೆಪ್ಟ್ ಇಟ್ಕೊಂಡು ಕನ್ವೇರ್ಗಳು ಮಾಡ್ಕೊಡ್ತಾ ಇದ್ದೀವಿ ಸರ್. ಕರ್ನಾಟಕದ ಯಾವುದೇ ಮೂಲೆ ಆದರೂ ಮಾಡ್ಕೊಡ್ತೀವಿ ಸರ್.
ಸರ್, ಈ ಗುಂಡಿ ಮಾಡೋದ್ರಿಂದ ರೈತರಿಗೆ ಯಾವ ತರ ಅನುಕೂಲ?
ಸರ್, ಗುಂಡಿ ಮಾಡೋದ್ರಿಂದ ಲೇಬರ್ಸ್ ಸೀಸನಲ್ಲಿ ಸಿಗಲ್ಲ ಸರ್ ಯಾರಿಗೂ. 4 ಗಂಡಾಳು ಇದಕ್ಕೆ ಲೆಸ್ ಹಾಕ ಸರ್. ಇದು ಅಲ್ಲಿ ಅಡಿಕೆ ಮಿಷಿನ್ ಹತ್ರ ಒಂದು ಇಬ್ಬರು ಇದ್ರೆ ಸಾಕು ಸರ್. ಅದಕ್ಕೆ ಸಿಪ್ಪೆ ಹೋಗ್ತಾ ಇರುತ್ತೆ, ಅಲ್ಲಿ ಅಡಿಕೆ ಹಿಡಿಯೋದು ಹಾಕೋದು ಹಾಕ ಸರ್. ಇದು ಸ್ವಿಚ್ ಖಾಲಿ ಹಾಕೊಳ್ಳಿ, ಆ ಸ್ವಿಚ್ ಹಾಕಿ ಅದಕ್ಕೆ ಆಗ್ತದೆ ಸರ್. ಕಸ ತೆಗೆದು ನಿಮ್ಮ ಮಿಷಿನಿಗೆ ಆಗ್ತದೆ ಸರ್. ಇದು ಯಾವುದೇ ಕಂಪ್ನಿ ಮಿಷಿನ್ ಆಗಲಿ ಸರ್, ಇದು ಅದು ಇದು ಅಂತಿಲ್ಲ, ಯಾವ ಮಿಷಿನ್ ಆದರೂ ನಾವು ಡಿಸೈನ್ ಮಾಡ್ಕೊಡ್ತೀವಿ ಸರ್.
ಈ ತರ ಗುಂಡಿ ಯಾವ ತರ ಮಾಡ್ಕೊಡ್ತೀರಾ?
ಸರ್, ಇದನ್ನು ಗುಂಡಿ ರೈತರು ಮನೆ ನಮಗೆ ಕರೆದ್ರೆ ಮನೆಗೆ ಹೋಗಿ ನಾವು ಅದನ್ನು ಅಳತೆ ಮಾಡಿ ಈ ಥರ ಬರ್ತತೆ ಅಂತೇಳಿ ಹೆಂಗಾರ ನಿಲ್ಸ್ಕೆ ಮಿಷಿನ್ ಅಡ್ಜಸ್ಟ್ ಮಾಡಿ ಕೊಡ್ತೀವಿ ಸರ್. ನಾವು ಇದನ್ನು ಗುಂಡಿ ಮನೆ ಅಡಿಕೆ ಮನೆ ದೊಡ್ಡದು ಬೇಕಂತ ಇಲ್ಲ, 10 ಅಡಿ 10 ಅಡಿ ಇದ್ರೂ ಸಾಕು, ಅದ್ರ ಮಾಡ್ಕೊಡ್ತೀವಿ. ಇದು ಗುಂಡಿ ಸರ್ 13 8 ಬರುತ್ತೆ ಸರ್. ಇದು ನಾವೇ ನಮಗೆ ಗುಂಡಿ ತೆಗೆದು ಸಿವಿಲ್ ವರ್ಕೆಲ್ಲ ನಾವೇ ಮಾಡ್ಕೊಡ್ತೀವಿ. ಮತ್ತು ರೈತರಿಗೆ ನೀರು ಬರ್ತದೆ ಕೆಲವೊಂದು ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ, ನಮ್ಮ ಶಿವಮೊಗ್ಗದಲ್ಲೆಲ್ಲ ಸುತ್ತಮುತ್ತ ನೀರು ಬರ್ತದೆ ಮಳೆಗಾಲದಲ್ಲಿ. ನಾವು ಇದಕ್ಕೆ GS seat ಹಾಕಿ ಕೊಡ್ತಾಯಿದ್ದೀವಿ ಸರ್. ಈಗ ಬೇರಿಂಗು ಬಾಳಿಕೆ ಬರುತ್ತೆ, ಏನು ಹಾಳಾಗಲ್ಲ ಸರ್ ಇದರಲ್ಲಿ. ಈಗ ಅಡಿಕೆ ಟ್ರಾಲಿಯಿಂದ ಬಂದು ಸರ್ ಇದಕ್ಕೆ ಹಾಕ್ತಾರೆ ಸರ್ ಫಸ್ಟು. ಇದಕ್ಕೆ ಯಾಕೆ ಹಾಕ್ತಾರೆ ಅಂದರೆ ಸ್ವಲ್ಪ ಕಸನ ಅಲ್ಲೇ ಸ್ವಲ್ಪ ಬೀಳುತ್ತೆ, ಆಮೇಲೆ ಗೊನೆಗಳು ಏನಾದ್ರು ಇದ್ದರೆ ಬಿದ್ದು ಗೊನೆ ಬಾಯಲ್ಲಿ ಇದು ಜಾಮ ಅಂತಂದರೆ ಲೋಡಿದ್ದಾಗ ನಾವು ಅದನ್ನು ತೆಗಿಯೋಕ್ಕಾಗಲ್ಲ ಸರ್ ಇದು. ಹಾಗಾಗಿ ಅವ್ರು ಅಡ್ವಾನ್ಸ್ ರೈತರು ಮಾಡ್ಕೊಂತಾರೆ ಸರ್. ಅಲ್ಲಿ ಗೊನೆಗಳು ಏನಾದ್ರು ಬೀಳ್ತಾ ಇದ್ದರೆ ಅದು ತೆಗೆದು ಹೊರಗೆ ಹಾಕಿ ಬರೀ ಅಡಿಕೆ ಮಾತ್ರ ಇಲ್ಲಿ ಬೀಳೋ ಥರ ಮಾಡ್ತಾರೆ ಸರ್. ಕಸ ಬೇಕಲ್ಲ ಬೀಳಿ ಸರ್, ಬೇಕಾದ್ರೆ ಇದು ತೆಗಿತತೆ.
ಸರ್, ಅಲ್ಲಿಂದ ಬಿದ್ದಂತ ಅಡಿಕೆ ಇದು ಯಾವ ತರ ಕೆಲಸ ಮಾಡುತ್ತೆ ಆಮೇಲೆ?
ಹಾಂ ಸರ್, ಅಲ್ಲಿಂದ ಅಡಿಕೆ ಬಿದ್ದಿದ್ದು ಸರ್ ಇಲ್ಲಿ ಬಂದಿದ್ರೆ ಲೋಡಿಂಗು ಸ್ಟಾರ್ಟ್ ಆಗಲೇ ಕಾಯಿ ಕನಿವೇರ್ ಒಳಗೆ ಹೋಗುತ್ತೆ ಸರ್. ಇದರಲ್ಲಿ ಹೋಗಿ ಕಸ ತೆಗೆದು ನಿಮಗೆ ಸುಲಿಗೆ ಮಿಷಿನಿಗೆ ಕಾಯಿ ಆಗ್ತದೆ ಸರ್. ಇದು ಕ್ಲೀನಾಗಿ ಆಗ್ತದೆ ಸರ್ ಕಾಯಿ. ಇದು ನಮ್ಮ ಪೈಪಲ್ಲಿ ಬಂದಿತ್ತು ಸರ್. ಇದು ಈ ಕನ್ವೇರಲ್ಲಿ ಅಷ್ಟು ನಿಮ್ಗೆ ಕಸ ಬಿದ್ದುಬಿಡು ಸರ್. ನೋಡಿ ಸರ್, ಇಲ್ಲೆಲ್ಲ ಪೂರ್ತಿ ಇಲ್ಲೇ ಬಿದ್ದಿದೆ ನೋಡಿ ಸರ್. ಇದು ಪೂರ್ತಿ ಕಸ ಸರ್. ಇದರಲ್ಲಿ ನೋಡಿ ಸರ್, ಒಂದು ಅಡಿಕೆಯಲ್ಲೂ ಒಂದು ಕಸ ಇಲ್ಲ ನೋಡಿ ಸರ್. ಇದು ಪೂರ್ತಿ ಕ್ಲೀನ್ ಅಡಿಕೆ ಸರ್. ಮಿಷಿನ್ ಬಳಕೆ ಬರುತ್ತೆ, ಸುಲಿಗೆನೂ ಚೆನ್ನಾಗ ಸರ್. ಇದು ಟೋಟಲ್ 12 ಬೆಲ್ಟ್ ತನಕ ನಮ್ಮ ಕೆಪಾಸಿಟಿ ಆಗ್ತದೆ ಸರ್. ಇದು
ಇದು ಮೋಟ್ರ್ ಎಲ್ಲ ಯಾವ ತರ ಸರ್ ಇದು?
ಮೋಟ್ರು ಸರ್, ಇದು ನಮ್ಮದೇ ಹೊಸದು ಮೋಟ್ರ್ ಸರ್ ನಮ್ಮದು. ರೈತರ ತಕ್ಕ ಏನಾದರೂ ಕನ್ವೇರ್ ಹಳೇದು ಗೊರಬಲು ಮಿಷಿನ್ನು ಏನಾದ್ರು ಮೋಟ್ರು ತೆಗೆದಿಟ್ಟಿರ್ತಾರೆ ಸರ್, ಸುಲಿಗೆ ಮಿಷಿನ್ ಅವೆಲ್ಲ, ಅವ್ರದ್ದೇ ಮೋಟ್ರು ಹಳೆ ಮೋಟ್ರು ಕೊಟ್ಟರೆ ಇದನ್ನು ಲೆಸ್ ಮಾಡಿ ನಾವು ಹಾಕ್ತೀವಿ ಸರ್. ಅದನ್ನು ಅದರಲ್ಲಿ ನಮ್ಗೆ ಏನು ಬೀಳುತ್ತೋ ಆ ರೇಟ್ ನಿಮಗೆ ಕಮ್ಮಿ ಮಾಡಿ ಹಾಕ್ತೀವಿ ಸರ್. ಅದರಲ್ಲಿ
ಕನ್ವೇರ್ದು ಕೆಪಾಸಿಟಿ ಎಷ್ಟು ಸರ್ ಇದು?
ಸರ್ 12 ಬೆಲ್ಟ್ ತನಕ ನಿಮಗೆ ಕಾಯಿ ಆಗ್ತದೆ ಸರ್. ಇದು 12 ಬ್ಯಾಟ್ರಿ ಮಿಷಿನ್ ತಂದರು, ಯಾವುದೇ ಕಂಪ್ನಿ ಮಿಷಿನ್ ತಂದರು 12 ಬ್ಯಾಟ್ರಿ ತನಕ ಕಾಯಿ ಆಗ್ತದೆ ಸರ್. ಇದು ಇದಕ್ಕೆ ಮೋಟ್ರ್ ಸರ್ 6 ತಿಂಗಳ ಗ್ಯಾರಂಟಿ ಇರುತ್ತೆ. ನಿಮಗೆ ಮೋಟ್ರ್ ಏನಾದರೂ ಪೀಸು ಪೀಸ್ ಚೇಂಜ್ ಸರ್ ನಮ್ದಾದರೆ. ಕಾಯಿಯಿಂದ ಬಂದಿದ್ದು ಸರ್ ಸಿಪ್ಪೆ ಹೊಡಿ ಸರ್. ಇದು ಸಿಪ್ಪೆ ಬಂದಿದ್ದು ನಮ್ಮ ಕನ್ವೇರಲ್ಲಿ ನಿಮಗೆ ಟ್ರಾಲಿಗೆ ಹೋಗೋ ಥರ ಸಿಸ್ಟಮ್ ಮಾಡ್ಕೊಡ್ತೀವಿ ಸರ್ ಇದನ್ನು. ಇದೆಲ್ಲ GS sir items, ಒಳಗಿರೋದು GS sir. Easy sir, bolt nut ಹಾಕೋದು ಎಲ್ಲ ಮೆಥಡಲ್ಲಿ ಈಜಿ ಮೆಥಡ್ ಸರ್ ಇದು. ರೈತರೇ ಇದನ್ನು ಸೆಟ್ಟಿಂಗ್ ಮಾಡ್ಕೊಬೋದು ಸರ್. ಎಷ್ಟು ಸರಿ ಬಿಚ್ಚ ಹಾಕ್ಬೋದು ಸರ್ ಇದನ್ನು. ಸೀಸನ್ ಅಲ್ಲಿ ಪುಡಿನೂ ಸಹ ಇಲ್ಲೇ ಇದರಲ್ಲೇ ಬಿದ್ದುಬಿಡು ಸರ್.
ಪುಡಿನೂ ಇಲ್ಲೇ ಬೀಳುತ್ತೆ.
ಇದು ಅಷ್ಟು ಹೋಗೋದಿಲ್ಲ ಸರ್, ಟ್ರಾಲಿ ಹೋಗಲ್ಲ, ಎಲ್ಲ ಇದ್ರಾಗೆ ಬಿದ್ದುಬಿಡುತ್ತೆ.
ಮೊದಲಾದ್ರೆ ಇದನ್ನ ತಗೊಂಡೋಗಿ ಪುಟ್ಟಿಲಿ ಹಿಡ್ಕೊಂಡೋಗಿ ಬೇರೆ ಕಡೆ ಹಾಕೋದು.
ಪುಟ್ಟಿ ಹಿಡ್ಕೊಂಡು, ಹ್ಞೂ ಸರ್, ಪುಟ್ಟಿ ಹಿಡ್ಕೊಂಡು ಇದರಿಂದ ಪುಟ್ಟಿ ಹಿಡ್ಕೊಂಡು ಹೋಗಿ ಮತ್ತೆ ಹಾಕ್ಬೇಕಾದ್ರೆ ಸರ್ ಪುಡಿನೂ ಹೋಗ್ಬಿಡ್ತಿತ್ತು.
ಅದು ಇವತ್ತು ಯಾವ ಪುಡಿನೂ ಯಾವುದು ಕಳ್ಕೊಳಂಗಿಲ್ಲ ಸರ್ ಇವತ್ತು ರೈತರು. ಹಂಗಾಗಿ ಎಲ್ಲದು ಟೋಟಲ್ ಫಿಲ್ಟರ್ ಆಗಿ ನಿಮಗೆ ಟ್ರಾಲಿ ಹೋಗೋ ಥರ ಆಯ್ತು ಸರ್.
ಇಲ್ಲೊಂದು ಲೇಬರ್ ಇಡಬೇಕಿತ್ತಿಲ್ಲ ಅಂದಿದ್ರೆ
ಇಲ್ಲೊಂದು ಲೇಬರ್ ಬೇಕು ಸರ್. ಇದು ಟ್ರಾಲಿ ಇಲ್ಲ ಅಂದರೆ ಸರ್ ಅಲ್ಲೇ ಗುಡ್ಡೆ ಬೀಳುತ್ತೆ ಸರ್ ಅದು. ಆಮೇಲೆ ಒಂದು ದಿವಸ 2 ದಿವಸ ಬಿಟ್ಟರು 3 ದಿವಸ ತುಂಬ ಹಾಕ್ಬೋದು.
ಈಗ ದೊಡ್ಡ ದೊಡ್ಡದಾಗಿ ಚೇಣಿ ಮಾಡ್ತಾರಲ್ಲ, ಅವ್ರಿಗೆ ಯಾವ ಥರ ಯೂಸ್ ಆಗುತ್ತೆ ಇದು?
ಅಯ್ಯೋ, ಅವ್ರಿಗೆ ಭಾಳ ಅನುಕೂಲ ಸರ್ ಇದು, ಅವರಿಗೆ ತುಂಬ ಅನುಕೂಲ ಸರ್. ಅವರಿಗೆ ಇದಕ್ಕೆ ನಾವು ಮಾಡೋದು 60 ಕ್ವಿಂಟಲ್ ಸರ್. ಭಾಳ ಕೆಣಿ 2 ಟ್ಯಾಕ್ಟ್ರಿ 3 ಟ್ಯಾಕ್ಟ್ರಿ ಬರೋ ಅಂಥದ್ದು ಅಡಿಕೆ ಮನೆಗಳಿದ್ರೆ ಅವ್ರ ಸ್ವಂತ ರೈತರು ಇನ್ನೊಂದು 3-4 ಕೋರ್ಸ್ ಅವರೇ ಕಟ್ಕೊಂಬೇಕು ಸರ್. ಮೇಲಿದ್ದನ್ನ ಮೇಲೆ ಕಟ್ಕೊಂಡು 2 ಲೋಡ್ ಹಿಡಿಯೋ ಥರ ಮಾಡ್ಬೋದು ಸರ್ ಇದು. ನಾವು ಮ್ಯಾಕ್ಸಿಮಮ್ 60 ಕ್ವಿಂಟಲ್ ಮಾಡಿ ಹಿಡಿಯಂಗೆ ನಾವು ಮಾಡ್ಕೊಡ್ತೀವಿ. ಅವ್ರಿಗಿನ್ನೂ ದೊಡ್ಡ ಗುಡ್ಡಿ ಬೇಕಂದ್ರೆ ಅವ್ರು ಅದನ್ನು ರೆಡಿ ಮಾಡ್ಕೊಬೇಕು ಸರ್ ಅದು ಮತ್ತೆ ಗುಂಡಿ.
ಸರ್, ಇಷ್ಟೆಲ್ಲ ಇದ್ರೆ ಸುಮಾರು ಎಷ್ಟು ಲೇಬರ್ ಬೇಕಾಗ್ತಾರೆ ಅಷ್ಟೇ ಅವರಿಗೆ?
ಅವ್ರಿಗೆ ಸರ್ ಇಬ್ಬರು ಸಾಕು ಸರ್ ಇದು, ಇಬ್ಬರು ಸಾಕು ಸರ್ ಇದು.
ಇಬ್ರು ಸಾಕು.
ಎಷ್ಟೇ ಕೇಣಿ ಮಾಡಲಿ ಸರ್, ಎಷ್ಟರ ಕೇಣಿ ಮಾಡಲಿ ಸರ್ ಅವರು, ಇಬ್ಬರು ಸಾಕು ಸರ್.
ಎಷ್ಟು ಅಡಿಕೆ ಆದ್ರೂ ಮಾಡ್ಬೋದು.
ಅವ್ರ ಮಿಷಿನೇ ಅಷ್ಟೇ ಸರ್ ಬೇಕಾಗಿರೋದು. ನಮ್ಮ ಮಿಷಿನಿಗೆ ಏನು ಇದು 3 ಜನ ಬೇಕು, ಆ ಸಿಪ್ಪೆಗೆ ಒಬ್ಬರು ಬೇಕಾಗಿತ್ತು. ಅವರು ನಾಲ್ಕು ಜನ ಲೆಸ್ ಸರ್ ಇದಕ್ಕೆ.
ಎಲ್ಲ ಪೂರ್ತಿ ರೈತರಿಗೆ ತೋರಿಸ್ಕೊಟ್ಟೆ ಹೋಗೋದು.
ಇದು ಸಿಮೆಂಟ್ ಮಾಡಿ ಒಂದು 5 ದಿವ್ಸಕ್ಕೆ ಸರ್ ಮೋಟ್ರ್ ಹಾಕಿ ಕೊಡ್ತೀವಿ. ಅಲ್ಲಿ ತನಕ ಬರಲ್ಲ ಸರ್ ಇದಕ್ಕೆ, ಸ್ವಲ್ಪ ಎಲ್ಲ ಸಿವಿಲಲ್ಲಿ ಒಳಗಡೆ ಅಂತೇಳಿ. ಆಮೇಲೆ ಒಂದು ಚೀಲ ಕಾಯಿದ್ರೆ ಸಾಕು ಸರ್. ಅವತ್ತು ನಾವು ಬಂದು ಸಹ ನಿಮಗೆ ಕ್ಲೀನಾಗಿ ಕಾಯಿ ಹೋಗೋ ಥರ ನಾವು ಇಲ್ಲೇ ಇರ್ತೀವಿ ಸರ್. ಇದು ಇಲ್ಲ ಒಂದು ಲೋಡಿದ್ರು ನಾವು ಇಲ್ಲೇ ಇದ್ದರು ಲೋಡ್ ಆಗೋ ಮಟ್ಟ ಇರ್ತೀವಿ. ಒಂದು ಚೀಲ ಕಾಯಿ ಅವತ್ತಿಲ್ಲಪ್ಪ ಅಂದರೆ ಸ್ಟಾರ್ಟ್ ಮಾಡೋ ದಿವಸ ಒಂದು ಚೀಲ ಕಾಯಿದ್ರೆ ಹಾಕಿ ಕೊಟ್ಟರೆ ಪೂರ್ತಿ ಖಾಲಿ ಆಗೋ ಮಟ್ಟ ನಾವು ಇಲ್ಲೇ ಇದ್ದು ನಿಮಗೆ ಅಲ್ಲೇ ಡೆಮೋ ತೋರಿಸಿ ಈ ಥರ ಅಂತ ತೋರಿಸಿ ಹೋಗ್ತೀವಿ ಸರ್ ನಾವು ಆ ಥರ.
ಸರ್, ಈಗ ಲೋಕೇಶಪ್ಪ ಅವರು ನಿಮಗೆ ಗುಂಡಿ ಮಾಡಿಕೊಟ್ಟ ಮೇಲೆ ಯಾವ ಥರ ಯೂಸ್ ಆಗಿದೆ ನಿಮಗೆ?
ಸರ್, ನಮಗೆ ಮೊದಲಲ್ಲಿ ಆರು ಜನ ಬೇಕಿತ್ತು ಸರ್. ಲೋಡನ್ನು ಹೊಲದಿಂದ ಬಂದದ್ದು ಪಾಟಿ ಮೇಲೆ ಅನ್ಲೋಡ್ ಮಾಡ್ಕೊಂಡು ಮತ್ತೆ ತುಂಬಕ್ಕೆ ಇಬ್ಬರು, ಮಿಷಿನಲ್ಲಿ ಹತ್ರ ಇಬ್ಬರು ಇರ್ತದೆ ಸರ್. ಈಗ ಏನಲ್ಲ ಸರ್, ನಾವು ಗುಂಡಿಂದ ಸೀದಾ ತೋಟದಿಂದ ಬಂದದ್ದು ಗುಂಡಿ ಹೊಡೆದ್ಬಿಟ್ವಿ ಅಂದರೆ ಇಬ್ಬರು, ಮತ್ತೆ ಇಲ್ಲಿ ಇಬ್ಬರು ಆದ್ರೆ ಸಾಕು ಸರ್.
ಒಟ್ಟು ರೈತರಿಗೆ ಯೂಸ್ ಇದೆ ಇದು.
ಪಕ್ಕಾ ಯೂಸ್ ಸರ್.
ಹಾಂ
ಈಗ ಮೊದಲಲ್ಲಿ ನಾವು ಈ ಥರ ಮಾಡಿಸಿದ್ದಿಲ್ಲ ಸರ್. ಬರೀ ಮಿಷಿನ್ನಲ್ಲಿ ನಾವು ಲೋಡ ತಗೊಂಬಂದು ತೋಟದಿಂದನ ಕೆಳಗಡೆ ಇಟ್ಕೊಂಡು ಅಲ್ಲಿಂದ ಮತ್ತೆ ಜಲ್ಲೆಲ್ಲಿ ತುಂಬಿ ಅದಕ್ಕೆ ಹಾಕ್ಕೊಂಡು ಮತ್ತೊಬ್ರು ದಬ್ಬಕ್ಕೆ ಇಟ್ಕೊತಿದ್ವಿ ಸರ್.
ಹಾಂ ಹಾಂ
4-5 ಜನ ಬೇಕಿತ್ತು ಸರ್ ಮಿಷಿನಿಗೆ.
ಹಾಂ ಈಗ ಲೇಬರ್ ಸಿಗೋದೇ ಕಷ್ಟ.
ಲೇಬರ್ ಸಿಗೋದೇ ಕಷ್ಟ ಸರ್. ಅವ್ರು ಬಂದರು ಅಂದರೆ ಅವ್ರು ಮತ್ತೆ ಬೆಳಗ್ಗೆ ಕುಡಿಯೋಕೆ ಕೊಡ್ಬೇಕು, ಮತ್ತು ಸಾಯಂಕಾಲ ಕುಡಿಯೋಕೆ ಕೊಡ್ಬೇಕು, ಹೇಳ್ಬಾರ್ದು ಸರ್, ಭಾರಿ ಹಿಂಸೆ ಆಗ್ಬಿಡ್ತದೆ.
ಈ ಥರ
ಇವಾಗ ಏನಲ್ಲ ಸರ್, ತೋಟದಿಂದ ಬಂದು ಲೋಡಿಂಗು ಅಂದರೆ ಅಲ್ಲಿಂದ ಇಬ್ಬರು ಹಂಗೆ ಗುಂಡಿಗೆ ಜಂಪ್ ಮಾಡ್ತವೆ, ಅಲ್ಲಿಂದ ಸೀದಾ ಮಿಷಿನಿಗೆ ಡಂಪ್.
ಈಗಿನ ಟೆಕ್ನಾಲಜಿನ ಯೂಸ್ ಮಾಡ್ಕೊಬೇಕು.
ಹೌದು ಸರ್, ಏನು ತೊಂದರೆ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು ಕೆಲಸ.
ಈಗ ನೀವು ಟೋಟಲ್ ಏನೇನು ರೆಡಿ ಮಾಡ್ಕೊಡ್ತೀರಾ ಈಗ?
ಸರ್ ರೈತರಿಗೆ ಇದನ್ನ ಗುಂಡಿ ನಾವೇ ತೆಗೆದು ಸರ್ ಇದು ಇದ್ರದ್ದು ಸಿಮೆಂಟು, ಜಲ್ಲಿ, ಈ ಸಿಮೆಂಟ್ ಎಂಡೆ, ಈ ಕನ್ವೇರು ನಾವೇ ನಿಲ್ಲಿಸ್ಕೊಟ್ಟು ಹೋಗ್ತಾ ಇದ್ದೀವಿ ಸರ್ ಇದು ಪೂರ್ತಿ. ಆಮೇಲೆ ಸಿಪ್ಪೆದದು ಅಡಿ ಇರುತ್ತೆ, ನಿಮಗೆ ಟ್ರ್ಯಾಲಿ ಹೋಗೋ ಥರ ನಿಮಗೆ ಮಾಡ್ಕೊಡ್ತೀವಿ ಸರ್ ಇದನ್ನು.
ಇವು ಮೂರು ನೀವು ಮಾಡ್ಕೊಡ್ತೀರಾ?
ಇದು ಮೂರು ನಾವು ಈಗ ಯಾವುದೇ ಕಂಪ್ನಿ ಮಿಷಿನ್ ಆಗಲಿ ಅದಕ್ಕೆ ನಾವು ರೆಡಿ ಮಾಡಿ ಕೊಡ್ತೀವಿ ಸರ್ ಇದು.
ಈಗ ಕನ್ವೇಯರ್ ಅವ್ರ ಹತ್ರನೇ ಇದ್ರೆ ಮಾಡಲ್ಲ ನೀವು?
ಅದಿರಲ್ಲ, ಅದು ಬೇರೆ ಸಿಸ್ಟಮ್ ಚೆನ್ನಾಗಿರಲ್ಲ, ಅದು ಬೇರೆ ಸಿಸ್ಟಮ್ ಇರುತ್ತೆ ಸರ್ ಅದು. ನಮ್ಮದೇ ಆದರೆ ನಾವು ನಮ್ಮದೇ ರೆಡಿ ಮಾಡ್ಕೊಡ್ತೀವಿ ಸರ್. ಇಲ್ಲಿ ನಮ್ಮದೇ ತಗೊಂಡು ಹೋದರೆ ನಾವು ನೀವು ಹೇಳ್ತೀವಿ ಆ ಥರ ಮಾಡ್ಕೊಬೋದು ಸರ್ ಅದು.
ಸರ್, ನಿಮ್ದು ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್ ಹೊಸಳ್ಳಿ ಸರ್ ನಂದು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಸರ್.
ಯಾವಾಗ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತೀರಾ?
ಮಾಡ್ತೀವಿ ಸರ್, ಯಾವಾಗ ಮಾಡಿದ್ರು ಮಾಡ್ತೀವಿ, ಎತ್ತಿದ್ದು ಮಾಡ್ತೀವಿ, ಮಾತಾಡ್ತೀವಿ.
ಅದೇ ಪ್ರೈಸ್ ಏನು ಅಂತ ಎಲ್ಲ ಹೇಳ್ತೀರಾ ಫೋನ್ ಮಾಡಿದವರಿಗೆ?
ಹಾಂ ಹೇಳ್ತೀವಿ. ಹಾಂ ಕೇಳಿದರೆ ರೈತರಿಗೆ ಆಸಕ್ತಿ ಇದ್ದರೆ ರೈತರಿಗೆ ಕೇಳಿದ್ರೆ ಹೇಳ್ತೀವಿ ಸರ್ ನಾನು.